ಇಕೊಳ್ಳಿ.
ನಂದಾಯಿತು, ನೀವು ಊಟ ಮಾಡಿ.
ಅರ್ಧ ಮರ್ಧ ಮಾಡುದು ಇದೆ.
ಅರ್ಧಂಬರ್ಧ ಮಾಡಲಿಕ್ಕೆ ಬಂದು ಇಲ್ಲಿ ನಿಂತುಂಟಲ್ಲ, ಅರ್ಜೆಂಟ್ ಮಾಡುದು.
ನೋಡ್ಲಿಕ್ಕೆ ಮಾತ್ರ ಅವನು ಜೋರು ಮಾಡಿದ್ರೆ ಉಂಟಲ್ಲ, ಎಲ್ಲರೂ ಹೆದರಿ ಕೂತ್ಕೊಳ್ತಾರೆ.
ಪೆಟ್ಟು ಕಮ್ಮಿ ಆಗಿ.
ಹುಚ್ಚರಾಗಿ ನನಗೆ ಬೈದರೆ ನನ್ನ ಅತ್ತೆ ಅವರನ್ನು ಬಿಡುವುದಿಲ್ಲ. ಎಲ್ಲ ನಮೂನೆ ನಮೂನೆದು ಬೇಕು ನುಂಗ್ಲಿಕ್ಕೆ, ಆದರೂ ಪುನಃ ಕಂಪ್ಲೇಂಟ್ ಹೇಳುದು. ನೆಕ್ಕಿ ನೆಕ್ಕಿ ತಿಂತಾರೆ ನೋಡಿ ನಾಯಿ ಹಾಗೆ.
ಆಟಬಿಟ್ಟು ಹೆಂಡತಿ ಮಾರಿ ಬೈಬೇಡಯ್ಯ ಮಾರ್ಲಾರಾಗೆ.
ಬೈಬೇಡ.
ನಿನ್ನದು ಚೋಲಿ ಹಾಗೆ ಜಾರಿಸ್ತೇನೆ ಮಾರ್ಲಾರಾಗೆ ಮಾತಾಡಿದ್ರೆ. ಏಟು ಕಮ್ಮಿ ಹೆಂಡತಿ ಒಂದು ಚಂದ ಉಂಟು ಅಂತ ಹೇಳುದು. ನಮ್ಮದು ಕನ್ನಡ ಕೇಳಿದ್ರೆ ಸತೇ ಗೋದ್ ಮಾರೆ. ಇದು ಇವರಿಗೆ ತಪ್ಪಲೆ ಎಲ್ಲ ಬೇಕೆಲ್ಲ.
Hi friends, welcome back to my channel. ನಾನು ಸುಷ್ಮಿತಾ. ನಾನಿವತ್ತು ನಿಮಗೆ ಬಂಗುಡೆ ಮೀನಿದ್ದು ಹುಳಿ ಮೆಣಸು ಯಾವ ರೀತಿಯಾಗಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಂದು ಹಿಡಿಯಷ್ಟು ಮೆಣಸು ತಗೊಳ್ಳಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ಪೂನಷ್ಟು ಮೆತ್ತೆ ಸಾಸಿವೆ, ಇದು ಹುರಿದದ್ದು, ಆಮೇಲೆ ಅರ್ಧ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ, ಮೂರು ಸ್ಪೂನಷ್ಟು ಕೊತ್ತಂಬರಿ, ಸಣ್ಣ ತುಂಡು ಹುಳಿ, ಆಮೇಲೆ ಇಲ್ಲಿ ಎರಡು ಟೊಮೆಟೊ, ಇದಿಷ್ಟನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನೀಗ ಇಲ್ಲಿ ಒಂದು ಮಣ್ಣಿನ ಕರ ತಗೊಂಡಿದ್ದೇನೆ ನೋಡಿ. ನಾವು ಯಾವಾಗಲೂ ಮಣ್ಣಿನ ಕರದಲ್ಲೇ ಸಾರು ಮಾಡೋದು, ಮೀನು ಸಾರೆಲ್ಲ ಇದ್ದರೆ. ನೀವು ಕೂಡ ಮಣ್ಣಿನ ಕರ ಇದ್ದರೆ ಮಣ್ಣಿನ ಕರವೇ ತಕ್ಕೊಳ್ಬೋದು, ಇಲ್ಲಂತೇಳಿ ಆದರೆ ಬೇರೆ ಪಾತ್ರೆ ಸಾಕ್ತದೆ. ಸ್ವಲ್ಪ ಒರೆಸುವ ನೀರುಂಟು, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳುವ. ಇದು ಸ್ವಲ್ಪ ಕೆಂಪಗೆ ಕಾಯಬೇಕು. ಇದಕ್ಕೆ ಸ್ವಲ್ಪ ಕರಿಬೇವು, ಹಾಗೆ ಕಟ್ ಮಾಡಿಟ್ಟಂಥ ಈರುಳ್ಳಿ, ಶುಂಠಿ ಮತ್ತು ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಬೇಕು. ಇದಕ್ಕೀಗ ನಾವು ಗ್ರೈಂಡ್ ಮಾಡಿಟ್ಟಂತಹ ಮಸಾಲೆ ಹಾಕ್ಕೊಳ್ಳುವ. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತೇನೆ. ತುಂಬಾ ನೀರು ಮಾಡಲಿಕ್ಕಿಲ್ಲ, ಮಸಾಲೆ ಸ್ವಲ್ಪ ಮಂದವಾಗೇ ಬೇಕು ಹುಳಿ ಮೆಣಸಲ್ಲಿ ಮಾಡುವ ಕಾರಣ. ನೀವು ಬೇಕಿದ್ರೆ ನೀರು ಮಾಡ್ಕೊಳ್ಳಿ. ಹೀಗೆ ಮಂದವಾಗಿದ್ರೇ ಸೂಪರಾಗಿರ್ತದೆ ಇದು.
ಇದಕ್ಕೆ ಈಗ ಉಪ್ಪು ಹಾಕ್ಕೊಳ್ಬೇಕು. ಈಗ ಮುಚ್ಚಿ ಬೇಯಿಸುವ ಇದನ್ನು. ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಕುದಿಬೇಕಿದು. ಉಪ್ಪೆಲ್ಲ ಈಗಲೇ ನೋಡ್ಕೊಳ್ಳಿ. ಸ್ವಲ್ಪ ಚಪ್ಪೆ ಅಂತೇಳಿ ಅನ್ನಿಸ್ತದೆ, ಹಾಕ್ತೇನೆ ಚೂರು. ಸ್ವಲ್ಪ ಕುದೀಲಿ ಚೆನ್ನಾಗಿ. ಇದಕ್ಕೆ ಮೀನು ಹಾಕಿದ ನಂತರ ನಾವು ಕೈಲಿ ಹಾಕಲಿಕ್ಕಿಲ್ಲ, ಇದನ್ನು ಈ ಥರ ಹೀಗೆ ತಿರುಗಿಸಬೇಕಷ್ಟೇ. ತಿರುಗಿಸಿ ಒಂದು ಕುದಿ ಬರಬೇಕಿದು ಚೆನ್ನಾಗಿ. ಒಂದು ಕುದಿ ಬಂದರೆ ಆಯಿತು, ಮುಚ್ಚಿಡುವ ಈಗ. ಸಣ್ಣಕ್ಕೆ ಕುದೀತಾ ಉಂಟು. ಇದನ್ನು ಇನ್ನೊಂದು ಸಲ ತಿರುಗಿಸಿಡುವ. ಇಟ್ಟು ಸರಿಯಾಗಿ ಸುತ್ತ ಕುದ್ ಕುದಿಬೇಕು. ಈಗ ಮಧ್ಯ ಮಾತ್ರ ಕುದೀತಾ ಉಂಟಲ್ಲ, ಇಲ್ಲಿ ಸಹ ಚಂದ ಕುದ್ದ ಮೇಲೆ ಆಫ್ ಮಾಡುವ. ನಂದು ಸ್ವಲ್ಪ ವಾಯ್ಸ್ ಚೇಂಜ್ ಇದೆ ಇವತ್ತು, ಯಾಕಂದರೆ ನನಗೆ ಸ್ವಲ್ಪ ಶೀತ ಮತ್ತು ಗಂಟ್ಲು ನೋವು, ಜ್ವರ ಎಲ್ಲ ಬಂದಿತ್ತು. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡಿ ಆಯಿತಾ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಸೂಪರಾಗಿದೆ ಮೀನು ನೋಡಿ. ಈ ಥರ ಮೀನು ಕೂಡ ಸೂಪರಾಗಿದೆ. ಇದು ನಿನ್ನೆ ಕಾಸರಗೋಡಿಂದ ತಂದಂಥ ಮೀನು, ಬಂಗುಡೆ ಮೀನು ಸೂಪರಾಗಿದೆ ನೋಡಿ. ಇದೊಂದು ಪೀಸ್ ಇದ್ದರೆ ಒಂದು ಬಟ್ಟಲು ಊಟ ಮಾಡ್ಬೋದು, ಅಷ್ಟು ಸೂಪರ್ ಆಗ್ತದೆ ಇದು. ಇದೀಗ ಸಾಕು, ಕುದ್ದದ್ದು ಪೂರ್ತಿ ಕುದ್ದಿದೆ ನೋಡಿ, ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ.
ಬಂಗುಡೆಯನ್ನು ನಾನು ಫ್ರೈಗೆ ಇಟ್ಟಿದ್ದೆ, ಅದರಲ್ಲಿ ಒಂದು ಇವರು ನನ್ನ ಹಸ್ಬೆಂಡ್ ಕಾಯಿಸ್ತಾ ಇದ್ದಾರೆ ನೋಡಿ.
ಹ್ಞೂ
ಅವರ ಕಾಯಿಸುವ ಸ್ಟೈಲಿಗೆ ತುಕಿ ಅಯ್ಯೋ ಪೋಂಡು ಕರಂಚಿಂಡಪ್ಪವು ತುಕೆ ಲಕ್ಕಿ ಲಕ್ಕಿ ತುಕಿಡೋರ್ಲೆ ಅಯ್ಯೋ ಐನ ಸ್ಕಿನ್ ಪೂರ ಪೋತುಳಿತ್ತೆ ಅಲ್ಲೇ ತುಕೆ ಲಕ್ಲೆ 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 ಐಶೀ ಅದನ್ನು ಲಕ್
ಇವಳ ಅಯ್ಯಯ್ಯೋ ಯಾ ಮನ್ಪೆ ಯಾ ಮನ್ಪೆ ಆ ಸ್ಕಿನ್ ಹೋದ ಬಂಗುಡೆ ಒಂದು ಸ್ಕಿನ್ ಚಿಕ್ಕಿಸುವ ನಿಲ್ಲು. ಏ ಇದು ಲಕ್ಕಿಸುವುದಲ್ಲ, ಇದು ನಿನ್ನೆ ನಿನ್ನೆ ಮೊನ್ನೆ ಮೊನ್ನೆ ನಿನ್ನ ಅಪ್ಪನಿಗೆ ಸಹ ನಾನೇ ಕಾಯಿಸಿದ್ದು.
ಈ ಲಕ್ಲೆಗೆ ಈ ಸರಿಯೇ ಜಾವು. ಹ್ಞೂ ಇಲ್ಲಿ ಬಾ ಇಟ್ಕೋ.
ಅಲ್ಲ, ಅಪೂರ್ವಿನ ಗಂಡ ಚಂದ ಕಾಯಿಸ್ತಾನೆ.
ಹೌದು ಇದು ಈಗನ ಏಯ್ ಪತೊನ್ನೆಗಿಂಚ ಐನು
ಅದು ಮೀನು ಮೀನಿನ ಊರಲ್ಲಿರುವುದಲ್ಲ, ಹಾಗೆ ನಾವು ಮೀನಿನ ಊರಲ್ಲಿ ಇಲ್ಲಲ್ಲ. ಅಯ್ಯಯ್ಯ
ನಾವು ಇಲ್ಲಿ ಇರುದಲ್ಲ,
ಕವ್ವಾಸನ ಬೂರೊಂದುಂಡು ತಿರ್ತಿ ಲಕ್ಲೆಗೆ ಅವರ ಲಕ್ಲೆ
ಎಂತ
ಸುಳ್ಯದ ಊರಲ್ಲಿ ಇರುದಲ್ಲ.
ನಿಂಚ ಪತೊನ್ನೆ. ಹ್ಞೂ ಐನು ಮಲ್ತು ಬುಡಿಯರ ಐನೊಂಜಿ ಸರಿ ಕಟ್ ಲಕ್ಕ ಒಂದೆ ಲಗಡಿ ದೆಪ್ಪೇರು ಮೀನು
ಎಂತ ಎಂತ ಲಾಟ್ ಬಿಟ್ಟು ಹೆಂಡತಿ ಮಾರಿ ಬೊಯ್ಬೇಡಯ್ಯ ಮಾರ್ಲಾರಾಗೆ.
ಬೈಬೇಡ.
ಬೈಯುದಲ್ಲ ನಿಮಗೆ ಅದ ಮತ್ತೆ ವಾನಮ್ನೆಯಲ್ಲಿ ತೆಗ್ದದ್ದು ಮೀನನ್ನು.
ಅದು ನೀನೊಂದು ಹೇಳಿ ತೆಗ್ದದು.
ನೀನು ಅಂತ ತೆಗ್ದದ್ದು.
ನಿನ್ನದು ಚೋಳಿ ಹಾಗೆ ಜಾರಿಸ್ತೇನೆ ಮಾರ್ಲರಾಗೆ ಮಾತಾಡಿದ್ರೆ. ಮಂಡೆ ಸುದ್ದ ಇಲ್ಲ ನಿಮಗೆ, ಪೇಟು ಕಮ್ಮಿ ಹೆಂಡತಿ ಒಂದು.
ಇದು ಮಸಾಲ ಖಾಲಿ ಆಯಿತು, ನಾನು ಮಸಾಲ ಮಾಡುವ ವಿಡಿಯೋ ಮಾಡ್ತೇನೆ.
ಹಾಂ
ಖಾಲಿ ಆಯಿತು ಒಮ್ಮೆ ಇದು ಮಸಾಲ.
ಇವಳು ಅಡುಗೆ ಚಂದ ಮಾಡೋದಿಲ್ಲ, ಆದ್ರೆ ನಾವೊಂದು ಹೇಳುದು ಎಂತ ಗೊತ್ತುಂಟ, ಎಲ್ಲರೂ ಒಂದು ಇದು ಮಾಡಬೇಕಲ್ಲ, ಹಾಗೆ ಚಂದ ಚಂದ ಉಂಟು ಅಂತ ಹೇಳುದು.
ಅದೇ ಮಾ ಇದು ಎಂತ ನಮೂನೆ ನಮೂನೆದ್ದು ತಿನ್ನುದು ಮಾಡಿ ಕೊಟ್ಟದನ್ನು.
ನಮೂನೆ ನಮೂನೆ ಎಲ್ಲ ಇವರೇ ಬಗೆ ಬಗೆ.
ಆ ಬಗೆ ಬಗೆ ಸಾರಿ.
ನಿಮ್ಮದು ಕನ್ನಡ ಕೇಳಿದ್ರೆ ಸತೇ ಹೋದ್ ಮಾರೆ. ಹಾಂ ಅಲ್ಲ, ಇದು ಎಲ್ಲಿಯಾದರೂ ಡೆಲಿವರಿ ಆಗುವ ಮಗು ಇದ್ರೆ ಉಂಟಲ್ಲ, ಇಲ್ಲಿ ಬೇಡಪ್ಪ, ನಾನು ಇಲ್ಲಿ ಫಾರಿನಲ್ಲಿ ಹುಟ್ಟುತ್ತೇನೆ ಅಂತ ಹೇಳ್ಬೋದು.
ಹ್ಞೂ ಇದು ನೋಡಿ, ನಾನು ಊಟ ಬಡಿಸ್ತೇನೆ
ಹಾಂ
ನಿಮಗೆ, ಬಿಸಿ ಬಿಸಿ ಊಟ.
ಅಯ್ಯೋ, ಆ ಕುಡ್ಲ ರಶ್ಮಿನ ಗಂಡನೆ ಹಾಗೆ.
ಪುಗೆ ಹೋಗ್ತಾ ಉಂಟು ಯಬೋ, ಪುರ್ಸೋದಿಲ್ಲ ಅದು ಯಬೋ.
ಇವರಿಗೊಂದು
ಇದು ಇವರಿಗೆ ತಪ್ಪಲೆ ಎಲ್ಲ ಬೇಕೆಲ್ಲ,
ಕಷಾಯ
ಇದು ಇದಕ್ಕೆ ತಪ್ಪಲೆ ಎಲ್ಲ ಆಗ್ಬೇಕು, ಸಣ್ಣದ್ರಲ್ಲಿ ಆಗೋದಿಲ್ಲ.
ಕಷಾಯ ಕಷಾಯ.
ಗೋಳಿ ಇದು ಬಂಗುಡೆ ಪುಳಿ ಮುಂಚಿ.
ಗಳಿ ಮೀನು.
ಒಳ್ಳೆದುಂಟು ಬಂಗುಡೆ
ನಾನು ಬ- ಬಂಗಡೆದಲ್ಲಿಗೆ ಇಲ್ಲಿಗೆ ಹೋದ್ದು ಮಾರ್ರೆ, ಇಲ್ಲಿಗೆ ಕಾಸರಗೋಡಿಗೆ ಹೇಳ್ತೇನೆ, ಅದು ವಿಡಿಯೋ ಹಾಕ್ತೇನೆ ಆಯ್ತಾ?
ಕಾಸರಗೋಡಿಗೆ.
ಅದೊಂದು ತೋ ಸ್ಟೋರಿ ಹೇಳ್ತಾರೆ ನೋಡಿ.
ನಾನು ಹೇಳುದಿಲ್ಲ, ಅದು ಅದನ್ನು ಹಾಕ್ತಾಳೆ ಇವಳು. ಅಯ್ಯೋ ದೇವರೇ.
ನೀನು ಹೇಳೋದು ಅಂತ ಗೊತ್ತಾಗುದಿಲ್ಲ. ವಿಡಿಯೋ ಉಂಟಾ? ಉಂಟಾ?
ಹೌದು ಇವ್ರೇ, ಇಲ್ಲಿ ನೋಡು, ನಾನು ಕಾಯಿಸಿದ ಹೇಗೆ ಸೂಪರ್ ಆಗಿದೆ ಮಗಳೇ, ನೋಡು ನೋಡು. ಹಾಗೆ ಕೋಟಿಂಗ್ ಮಾಡಿ ಕೊಡಬೇಕು ಗಂಡನಿಗೆ ದಪ್ಪದಲ್ಲಿ.
ಪ್ಲೇಟ್ ಕೊಡಿ ಒಂದು ಹೋಗಿ.
ಅದು ನಿನ್ನ ಪಪ್ಪನ ಹತ್ರ ಹೇಳುದು. ಹ್ಮ್ ಹಾಗೆ ಬೇಕಾದರೆ ತಕೊಂಡು ಬರಬೇಕು. ವರ್ಷ ಮಾರಿದ್ದಿ, ಅದರಲ್ಲಿ ಎಂಥದ್ದು ಉಂಟಾ? ಸಾಯಿ ಎಲ್ಲ ಸಿಕ್ ಬೇಬೇ C C C C C C C C C ನಾರಕ ಕಟ್ಟುದೆಲ್ಲ.
ನೋಡಿ ಫ್ರೈ, ಮೀನು ಫ್ರೈ ರೆಡಿ ಆಯಿತು.
ಹಾಕೋಣ ಹಾಕು.
ಝೂಮ್ ಮನ್ಪುಲೆ ಚೂರು.
ದಾ ಇಲ್ಲಿ ಮಾತ್ರ ಕೋಟಿಂಗ್ ಮಾಡಿದ್ದಾಳೆ, ಇಲ್ಲಿ ಯಾರು ನಿನ್ನ ಪಪ್ಪ ಬಂದು ಮಾಡ್ತಾರೆ ಅಮ್ಮ.
ಏ ಮುಟ್ಟು ಅಚ್ಚಿಗೆ ಅಲ್ಲಿ ಕೋಟಿಂಗ್ ಆಗ್ತದೆ ಅದು.
ಹಿಂದೆ ಅದು ಎಲ್ಲಿ ಉಂಟು ಕೋಟಿಂಗ್?
ಇಲ್ಲಿಗೆ ಕೋಟಿಂಗ್ ಆದ್ರೆ ಸಾಕು, ಕೆಳಗೆ ಕೋಟಿಂಗ್ ಬೇಡ.
ಎಂಥದ್ದು ನನಗೊಂದು ಗೊತ್ತಾಗುದಿಲ್ಲ.
ಹ್ಮ್
ನಿಮಗೆ ಅದರ ಇದು ಬೇಕಾದಲ್ಲ ಗಸಿ.
ನಿಮ್ಗೆ ಮೇಲೆ ಇದ್ರೇನು ಕೆಳಗೆ ಇದ್ರೇನು ಗಸಿ ಇದ್ರೆ ಆಯ್ತಲ್ಲ. ಸರಿ ಹ್ಞೂ ಸಾರಿದ್ದೆ ಯಾರಿಗೆ ತಕೊಂಡು ಹೋಗುದಾ? ಏಯ್
ಯಾರು ನಿನ್ನ ಪಪ್ಪ?
ಪಪ್ಪಂದು ಸುದ್ದಿ ಯಾಕೆ ಈಗ?
ನಾನು ಮೊನ್ನೆ ಹೇಳಿದಲ್ಲ, ನಾರಾಯಣ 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 ನಾರಾಯಣ.
ಎಬೋ ಗವಿ ಗವಿ ತಲಕೊಂಡಿಯ ನಮ್ಮ ಡೈನಿಂಗ್.
ನಿನ್ನ ಅಪ್ಪಂದು ಒಮ್ಮೆ ನಾಲ್ಕು ಸಲ ಹೇಳಿಲ್ಲದ್ರೆ ನನಗೆ ಮನಸ್ಸು ಬರುದಿಲ್ಲ.
ಹ್ಞೂ ಊಟ ಮಾಡಬೇಕು, ಹೇಳಬೇಕು ಹೇಗೆ ಆಗಿದೆ ಅಂತೇಳಿ. ನೋಡಿ
ಸತ್ಯ ಒಳ್ಳೆಯದಾಗಿರುವುದಿಲ್ಲ, ಆದರೆ ನಾನು ಒಂದು ಸೂಪರ್ ಅಂತ ಹೇಳುದು.
ಚಂದ ಒಂದು ಈಗೊಳ್ಳಿ ಚಂದ ಒಂದು ಪುಳಿ ಮುಂಚಿ ಹುಳಿ ಬಂಗುಡೆದು ಪೀಸು ಎಂಚಾತಂಡು.
ಆಹಾ, ಹಾ ಎಡ್ಡೆ ಆತನಿಗೆ ಲೈಕ್ ಆತನಿ. ವಾ
ಯಪ್ಪ ಎಂತ ಹೊಗಳ್ತಿದ್ದಾರೆ ನನ್ನ ಅತ್ತೆ ನೋಡಿ.
ಸತ್ಯಗ್ಲ
ಅಮ್ಮ, ಅವ ಇನ್ನಿ ರೊಟ್ಟಿ ಆಂಬ್ಲ.
ಹುಳಿ ಮುಂಚಿತ ಪಂಡ ಅವು ಕಜಿಪುಲ ಇಷ್ಟನೇ ಆಪುಜಿ.
ಅಮ್ಮ ಇನ್ನಿ ರೊಟ್ಟಿ ಆಂಬ್ಲ ಪಿಕೊಳ್ಳಿ.
ಹ್ಮ್.
ನಂದಾಯ್ತು, ನೀವು ಊಟ ಮಾಡಿ.
ಇಲ್ಲ, ನಿಂಗೆ ಯಾರು ಕೊಡ್ತಾರ ಮಾರ್ಲಾರಕ್ಕೆ ಮಾರ್ಲೆ ಸಂತ
ನಂಗೆ ಅಲ್ವಾ?
ಪೊಕ್ಲ ರೊಟ್ಟಿಯಾ?
ಆಯ್ತಾಯ್ತು.
ಪ್ರೇಕ್ಷಕರಿಗೆ
ಪೊಕ್ಲ ರೊಟ್ಟಿ, ಈ
ರೊಟ್ಟಿ ಬನ್ನಿ,
ಹೂ ರೊಟ್ಟಿ ಅಲ್ಲವು.
ರೊಟ್ಟಿಯಾ?
ಹ್ಞೂ ಯಾವ
ಈ ನಾ ಮಾಮೂಲು ರೊಟ್ಟಿ.
ಈ ರೊಟ್ಟಿ ಆತಾ ಮಲ್ಪ.
ಹ್ಞೂ
ನಿಂಗೆ ನಾನಿದು ಪತ್ತಿಸಿ ಕೊಡ್ತೇನೆ.
ಹಾಂ ಹಾಂ, ಮೆಲ್ಲ ಮೆಲ್ಲ ಮೆಲ್ಲ.
ಅಬ್ಬ ಮೆಲ್ಲ ಮೆಲ್ಲ ಪತ್ತವನ ರೊಟ್ಟಿ ಮನ್ಬೋಡ ಒಂದು ತಾರೈಬಾರ್ದು ಅರಿತ ಬುಡಿತ.
ಅವು ತಿಂಕು ಅವು ಬೇರೆ ಬೈತಿ ಬುಜಿ.
ಏ
ಅರ್ಧಂಬರ್ಧ ಮಾಡುದು ಇದೆ.
ದೇವ್ರೇ, ಅರ್ಧಂಬರ್ಧ ಮಾಡಲಿಕ್ಕೆ ಬಂದು ಇಲ್ಲಿ ನಿಂತುಂಟಲ್ಲ, ಅರ್ಜೆಂಟ್ ಮಾಡುದು. ಅಲ್ಲಿ ನಾನು ಅದಕ್ಕೆ ಸಣ್ಣ ಉರಿಯಲ್ಲಿ ಬೇಯಿಸಬೇಕಾದ ರೊಟ್ಟಿಯನ್ನು. ಒಳ್ಳೆ ಮೀನು ಮಾತ್ರ ಫ್ರೆಶ್ ಇದೆ, ಕಾಸರಗೋಡಿನ ಮೀನಿದು.
ನೋಡಿ ಫ್ರೆಶ್ ಉಂಟು, ತೇಲ್ತಾ ಉಂಟು ನೋಡಿ. ಈಗ ಇದನ್ನು ನಾವು ಸ್ವಲ್ಪ ಹಾಕಿದ್ದು, ಇಲ್ಲಾಂದ್ರೆ ಈಗ ಮೀನು ಹಾರ್ತದೆ ಈಗ ಫ್ರೆಶ್ ಆಗಿ
ಅದರಲ್ಲಿ
ಮಾಡ್ತದೆ ಹಾಗೆ.
ಈಗ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಊಟ ಮಾಡಿ ಅಂತೆ.
ಫ್ಯಾನ್ ಬಾರಿ ಇಲ್ಲಿದು ಗುಣದ ಹೌದಾನೆ?
ಹ್ಞೂ ಅವು ಕರೆಂಟ್ ಸಪ್ಲೈ ಕಮ್ಮಿ ಕೊಡ್ತೀನಿ ಎಂತ
ನಿನ್ನ ಒಂಜಿ ಪೊಸತ್ತು
ಅಲ್ಲ ಬೆಲ್ಲ
ಬೊಕ ಅವು ಈ ಆತ ಸರಿ ಮನ್ಪುಣೆ.
ಬ್ಯಾಂಡಗೆನೆ
ನಾನು ಪಾಪ, ನಾನು ಜೋರು ಅಂತ ಹೇಳ್ತೀರಲ್ಲ, ಈಗ ನೋಡಿ ಯಾರು ಜೋರು ಅಂತೇಳಿ.
ಹ್ಞೂ
ನನ್ನ ಅತ್ತಿಗೆ ಗೊತ್ತುಂಟು.
ಬಾಯಿ ಬಿಟ್ಟರೆ ಮಾತ್ರ ಬೊಂಬಾಯಿ ಆಗ್ತಾನೆ, ಅಷ್ಟು ಜೋರಿದ್ದಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ನೋಡಲಿಕ್ಕೆ ಮಾತ್ರ ಅವನು ಜೋರು ಮಾಡಿದ್ರೆ ಉಂಟಲ್ಲ, ಎಲ್ಲರೂ ಹೆದರಿ ಕೂತ್ಕೊಳ್ತಾರೆ.
ಓ ದೇವರೇ.
ಸಾಕು, ಅಷ್ಟು ಜೋರಿದ್ದಾನೆ ಅವನು, ಗೊತ್ತೇ ಆಗೋದಿಲ್ಲ.
ಹಾ ಹೌದೌದು. ಹ್ಮ್ ನಿಮ್ಮ ಪಪ್ಪ.
ನನ್ನ ಪಪ್ಪ ಯಾಕೆ?
ಅವರ ಪಪ್ಪ
ನನ್ನ ಪಪ್ಪ ಹೇಗೂ, ನನ್ನ ಪಪ್ಪ ಅಲ್ಲ, ನನ್ನ ಗಂಡ ಹೇಗೂ ಮುಂಚಿಂದಲೇ ಹಾಗೆ ಹೆದರಿ ಹೆದರಿ ಇರ್ತಿದ್ದೆ ನಾನು. ಈಗ ಸ್ವಲ್ಪ ತೊಂದರೆ ಇಲ್ಲ, ಈಗ ಸ್ವಲ್ಪ ಪಾಪ ಆಗಿದ್ದಾರಪ್ಪ ತುಂಬ.
ಈಗ ಇದ್ರಿ ಈಗ ಇದ್ರಿದ್ದು ಈಗ ಇದ್ರಿದ್ದು ಉಂಟಲ್ಲ ಜಾಸ್ತಿ ಆಗಿದೆ
ಹಾಂ,
ಹೌದೌದು
ಇದೊಮ್ಮೆ ಬಾಯಿ ಬಿಟ್ಟರೆ ಮತ್ತೆ ಒಂದು ಗಳಿಗೆ ಮಾತ್ರ, ಮತ್ತೆ ಸರಿ ಆಗ್ತಾನೆ.
ಹೌದೌದು ಹೌದು ಹೌದು ಹೌದು.
ಸ್ವಲ್ಪ ಇದ್ರಾಗಿ ಎಂತ
ಹಾಂ,
ಪೆಟ್ಟು ಕಮ್ಮಿ ಆಗಿ
ಹುಚ್ಚರಾಗಿ.
ಆಯ್ತು ಮಗ.
ಬೇಕಿದ್ರೆ ಅತ್ತೆ ಹತ್ರ ಬೇಕಿದ್ರೆ ಕೇಳಿ, ಯಾರು ಜೋರು ಯಾರು ಪಾಪ ಅಂತ. ನಾನು ಜೋರ ನನ್ನ ಗಂಡ ಜೋರ ಕೇಳಿ.
ಎದುರು ಎದುರು ಕೋಪ ಅವನಿಗೆ.
ನಾನು ಮತ್ತೆ ನನ್ನ ಅತ್ತೆ ಒಂದೇ ಪಾರ್ಟಿ, ನನ್ನ ಗಂಡ ಒಂದು ಪಾರ್ಟಿ. ಯಾವಾಗಲೂ ನನಗೆ ಬೈದರೆ ನನ್ನ ಅತ್ತೆ ಅವರನ್ನು ಬಿಡುವುದಿಲ್ಲ, ಅವ್ರಿಗೆ ಸಾರಿ ಬೈಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹೌದಪ್ಪ
ನನಗೆ ಒಳ್ಳೆ ಸಪೋರ್ಟ್ ಅಂದರೆ ನನ್ನ ಅತ್ತೆ.
ಹೌದಪ್ಪ ಅಲ್ವಾ.
ನೋಡಿ, ನನ್ನ ಅತ್ತೆಗೆ ಸ್ವಲ್ಪ ಹೆದರ್ತಾರೆ ನನ್ನ ಗಂಡ. ನನಗೆ ಬೈಯುವಾಗ ನನ್ನ ಅತ್ತೆ ರೆಡಿ ಆಗ್ತಾರೆ ಬೈಲಿಕ್ಕೆ, ಬಿಡ್ ಬಿಡುವುದಿಲ್ಲ ನನಗೆ.
ಹ್ಮ್ ಮತ್ತೆ ಬೇರೆ ಇಲ್ಲದೆಲ್ಲ ಹೇಳುದು.
ಬೇರೆ ಇದು ಯಬ್ಬಾ, ಇವತ್ತು ನೆಕ್ಕಿ ನೆಕ್ಕಿ ತಿಂತಿದ್ದಾರೆ ನನ್ನ ಗಂಡ. ಝೂಮ್ ಮಾಡ್ತೇನೆ ಸ್ವಲ್ಪ.
ರಾತ್ರಿಗೆ ರೊಟ್ಟಿ ಬೇಕಂತೆ.
ಹ್ಞೂ ಎಲ್ಲ ನಮೂನೆ ನಮೂನೆದು ಬೇಕು ನುಂಗ್ಲಿಕ್ಕೆ, ಆದರೂ ಪುನಃ ಕಂಪ್ಲೇಂಟ್ ಹೇಳುದು.
ಇದು ಇದು ಮಾಡಿಕೊಡುದು ಮತ್ತೆ ನುಂಗುದೆಲ್ಲ ಹೇಳುದು ಮಾರ್ರೆ. ಎಂತ ಕರ್ಮದ್ದು ಮಾರ್ರೆ. ಇದು ತಿನ್ನುದು ನುಂಗುದು ಅಲ್ಲ, ನೀವು ಮಾಡಿ ನನ್ನನ್ನು ನುಂಗುವಾಗೆ ಮಾಡಿ ಬಿಡ್ತೀರಿ ಮಾರ್ಲರಾಗಿ.
ಈಗಲೇ ಫ್ರೈ ನೋಡಿ, ಫ್ರೈ ಹೇಗೆ ಆಗಿದೆ ನೋಡಿ. ವಾ,
ಆಯಿ ಮಗ. ಆಹಾ
ಇಲ್ಲದೆ ಬಂಗುಡೆ ಅವನಿಗೆ ದೂರವೇ ಫ್ರೈ.
ಟೇಸ್ಟಿ. ಇಲ್ಲಂದರೆ ಬಂಗುಡೆ ತಿನ್ನುವುದಿಲ್ಲ. ನನ್ನ ಗಂಡ ಇವತ್ತು ತಿನ್ನುವ ಸ್ಟೈಲು ನೋಡಿ ಇವೆ.
ಇವತ್ತು ಅಷ್ಟು ಒಳ್ಳೇದುಂಟು ಬಂಗುಡೆ ಮಾತ್ರ. ಇನ್ನು ಯಾರು
ನಾನು ಎರಡು ಪೀಸ್ ತಿಂದೆ, ಅತ್ತೆ ಅತ್ತೆ ಒಂದು ಪೀಸು.
ನಾನೊಂದು ಪೀಸ್.
ಅವರಿಗೆ ಮೈ ತುರಿಸುವ ಪ್ರಾಬ್ಲಮ್ ಸ್ವಲ್ಪ ಉಂಟು, ಹಾಗಾಗಿ ಅವರು ನನ್ನ ಜೊತೆ ತಿನ್ನಲಿಕ್ಕೆ ಸ್ವಲ್ಪ ಹೆದರ್ತಾರೆ. ಇಲ್ಲಿ ನೋಡಿ, ಹಾಂ ಹಾಂ ಹಾಂ
ಬೆಚ್ಚವ್ರೆ.
ನೆಕ್ಕಿ ನೆಕ್ಕಿ ತಿಂತಾರೆ ನೋಡಿ ನಾಯಿ ಹಾಗೆ. ಸಾರಿ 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 ಸಾರಿ.
ನಾಯಿ
ಒಂಜಿ ಒಂದು ಮನ್ಪುಲೆ ಲಾಸ್ಟ್ ಎಲ್ಲ ಟ್ರೈ ಮಾಡಿ ಪಲ್ಲೆ ದಾದಣ್ಣೊಂಜಿ.
ನಾನು ನಾಯಿ ಅಲ್ಲಿ ನೀ ಬೊಗ್ಗಿನೇ. ನೋಡಿ, ಒಳ್ಳೆ ಮಾಡಿಕೊಟ್ಲು. ನುಂಗುದು ಅಂತ ಹೇಳಿದ್ಲು, ಅದು ಅಲ್ಲಿಗೆ ಹೋಯ್ತು. ಅನ್ನದು ಹೋಯ್ತು. ಇದು ಮಾಡಿಕೊಟ್ಲು, ನಾಯಿ ಅಂತ ಹೇಳಿದ್ದು, ಇದು ಹೋಯ್ತು. ಇದು ಅವಳಿಗೆ ಬೊಗ್ಗಿ ನಾಯಿಗೆ.
ಹಾಗೆ ಇದು ಹಾಂ ಪಲ್ಲೆ ಎಲ್ಲ ಟ್ರೈ ಮಾಡಿ ಮನೆಯಲ್ಲಿ ಇನ್ಪುರ
ಒಳ್ಳೆ ಆಗಿದೆ ಮಾರೆ, ಎಲ್ಲ ಟ್ರೈ ಮಾಡಿ. ಅಬ್ಬೋ, ಮತ್ತೆ ಇವಳಾಗಿ ಹೇಳ್ಬೇಡಿ ಮಾರೆ, ಗಂಡನಿಗೆ ಖುಷಿಯಲ್ಲಿ ಕೊಡಿ ಆಯ್ತಾ.
ನನ್ನ ವಿಡಿಯೋ ನಿಮಗೆ ಇಷ್ಟ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಏ ನಮ್ಮ ವಿದ್ಯಾಕ ಹೇಗೆ ಟ್ರೈ ಮಾಡುದು?
ವಿದ್ಯಕ್ಕ ಮೇರಾ ವಿದ್ಯಕ್ಕ ನಮನ.
ಹ್ಞೂ ಹ್ಞೂ
ಅಯ್ಯೋ ಹೌದು, ಅವರು ವೆಜ್ ಅಲ್ಲ, ಅವ್ರು ಹೇಗೆ ಟ್ರೈ ಮಾಡೋದು ಪಾಪ.
ಶ್ರೀಕಾಂತ್ ಅಣ್ಣ, ಶ್ರೀಕಾಂತ್ ಅಣ್ಣನಿಗೆ ಹೇಗೆ ಕೊಡುದು? ಅಯ್ಯೋ ದೇವರೇ.
ಅವ್ರಿಗೆ ಮಾಡಬೇಕಿದ್ರೆ ವೆಜ್ ಮಾಡಿ ಮಾಡಬೇಕಷ್ಟೆ ನಾನು ಅಡುಗೆ. ಎಲ್ಲರಿಗೂ ನನ್ನ ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು.
ಸಬ್ಸ್ಕ್ರೈಬ್ ಅಲ್ಲ ಮಾರೆ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಓಕೆ,
ಇವರಿಗೆ ಸ್ವಲ್ಪ ಗೊದ್ದೆ, ಅವಳಿಗೆ ಸರಿ ಬರೋದಿಲ್ಲ, ಕನ್ನಡ ಬರೋದಿಲ್ಲ, ಗೊದ್ದೆ ಗೊದ್ದೆ.
ಭಾಷೆ ಇಲ್ಲ ಅವಳಿಗೆ ಆಯ್ತಾ.
ಹ್ಞೂ ಆಯ್ತು ಇವ್ರೆ, bye bye.
Okay, bye bye. Next ವಿಡಿಯೋದಲ್ಲಿ ಸಿಗುವ.
ಹ್ಞೂ.